ಶುರು ಮಾಡಿ.
ಸೊ ಈ ಬಾಕ್ಸ್ ನೋಡಿದ್ರೆ ISI A type box. So ಇದರಲ್ಲಿ ನಿಮಗೆ 4 ಡಿವಿಷನ್ ಬರುತ್ತೆ. ಸೊ ಫಸ್ಟ್ ಡಿವಿಷನ್ ಅನ್ನೋದು ನೋಡಿದ್ರೆ ತಳಮನೆ. ಈ ತಳಮನೆ ಏನಕ್ಕಿದೆ ಅಂದ್ರೆ ನಿಮಗೆ ಹುಳ ಬರ್ಬೇಕಾದ್ರೆ ಇಲ್ಲಿ ಲ್ಯಾಂಡ್ ಆಗುತ್ತೆ, ಲ್ಯಾಂಡ್ ಆಗಿ ಒಳಗಡೆ ಹೋಗುತ್ತೆ. ಸೊ ಅದಕ್ಕೋಸ್ಕರ ತಳಮನೆ ಇರುತ್ತೆ. ಅಂಡ್ ಮುಖ್ಯವಾಗಿ ನೋಡೋದಾದ್ರೆ ಇದು ಬೇಸ್, ನಮ್ಗೊಂದು ಬೇಸ್ ಬೇಕು ಈ ಬಾಕ್ಸ್ಗಳನ್ನ ಇಡೋದಕ್ಕೆ, ಬೇಸೇ ಇದು. So second partition, important partition ಅನ್ನು ನೋಡಿದ್ರೆ ಬ್ರೂಡ್. ಸೊ ಈ ಬ್ರೂಡಲ್ಲೇ ಅದು ಬಂದು ಪ್ರತಿಯೊಂದು ಹುಳನೂ ಅದು ಮೊಟ್ಟೆಯಿಂದ ಮರಿಯಾಗಿ ಬರೋದಕ್ಕೆ ಬರೋಂಥ ಪ್ಲೇಸ್ ಬಂದು ಈ ಬ್ರೂಡ್. ಈ ಬ್ರೂಡಲ್ಲೇ ಅದು ವಾಸ ಮಾಡೋದು, ಅದರ ಸಂತಾನ ಉತ್ಪತ್ತಿ ಮಾಡೋದು ಬಂದು ಈ ಬ್ರೂಡ್. ಸೊ ಇನ್ನು ನೆಕ್ಸ್ಟ್ ಬಂದು ಸೂಪರ್, ಈ ಸೂಪರ್ ಚೇಂಬರ್ ಅಂತ ಕರೀತಾರೆ. ಈ ಸೂಪರ್ ಚೇಂಬರ್ ಅಲ್ಲಿ ಈಗ ನಾನು ಹೇಳಿದ್ನಲ್ಲ, ಜನವರಿಯಿಂದ ಮೇ ತನಕ ಹನಿ ಸಿಗುತ್ತೆ ಅಂತ. ಸೊ ಆ ಹನಿನೆಲ್ಲನೂ ಕೂಡ ಅದು ಅಲ್ಲಿ ಸ್ಟೋರ್ ಮಾಡ್ತಾ ಹೋಗುತ್ತೆ. ಸೊ ಈ ಸೂಪರ್ ಅಲ್ಲಿ ಬಂದು ಸ್ಟೋರ್ ಮಾಡ್ತಾ ಹೋಗುತ್ತೆ. ನೆಕ್ಸ್ಟ್ ಈ ಕ್ಯಾಪ್ ಏನಕ್ಕೆ ಹಾಕ್ತಿವಿ ಅಂದ್ರೆ, ಇದು ತುಡುವೆ ಜೇನನ್ನು ನಾವು ಸಾಕೋದು ಬಂದು ತುಡುವೆ ಜೇನು. ಸೊ ಈ ತುಡುವೆ ಜೇನು ಬಂದು ಕತ್ತಲಲ್ಲಿ ವಾಸ ಮಾಡುವಂತ ಒಂದು ಕೆಟಗರಿ ಜೇನು, ಅದೊಂದೇ ನಾವು ಸಾಕ್ಲಿಕ್ಕೆ ಬರೋದು. ಸೊ ಅದರಿಂದ ಅದು ಕತ್ಲೆ ಇರಬೇಕು ಅಂತ ಹೇಳಿ ನಾವು ಕ್ಯಾಪ್ನ ಹಾಕ್ತಿವಿ. ಜೊತೆಗೆ ಒಳಗೆ ಒಂದು ಟೆಂಪರೇಚರ್ ಕೂಡ ಮೇಂಟೈನ್ ಆಗಬೇಕು. ಕ್ಯಾಪ್ ಬಂದು ಬಹಳ ಅವಶ್ಯಕತೆ. ಸೊ ಇದಿಷ್ಟು ಇದರ ಈ ಬಾಕ್ಸ್ನ ಡಿವಿಷನ್ಸ್, ಅದರ ಅದರ ಉಪಯೋಗಗಳು.
ಚರಣ್ ಅವರೇ, ಈ ಬಾಕ್ಸ್ಗಳೆಲ್ಲ ನೀವು ಜೇನನ್ನ ಸಾಕೋಕ್ಕೋಸ್ಕರ ಇಟ್ಟಿದ್ದೀರಲ್ಲ?
ಹೌದು ಸರ್, ಹೌದು. ಅದೆಲ್ಲನೂ ಕೂಡ ನೋಡಿದ್ರೆ ನಿಮಗೆ ಜನತಾ ಬಾಕ್ಸ್ಗಳಂತ ಕರೀತಾರೆ ಅಥವಾ ಕೇರಳ ಮಾದರಿ ಅಂತ ಕರೀತಾರೆ. ಬಟ್ ನಮ್ಗೆ ಬ್ರೀಡಿಂಗ್ ಮಾಡ್ಕೊಳ್ಳಿಕ್ಕೆ ಸೂಕ್ತವಾಗಿರುವಂತ ಬಾಕ್ಸ್ಗಳು. ಸೊ ನಮ್ಗೆ ಎಲ್ಲಾ ಟೈಪು ಇದೆ. ಬಂದವರಿಗೆ, ಬಂದ ರೈತರಿಗೆ ಈ ರೀತಿ ಎಲ್ಲ ಇದೆ ಅಂತ ತೋರ್ಸ್ಲಿಕ್ಕೆ ಅಂತ ಇಟ್ಟಿರುವಂತದ್ದು.
ಎಲ್ಲ ಹೊಸದಾಗಿ ರೆಡಿಯಾಗಿ ಬಂದಿರೋ ಬಾಕ್ಸ್ಗಳು, ಇದ್ರ ಬಗ್ಗೆ ತೋರಿಸ್ತೀರಾ?
ಹೌದು, ಈಗ ನಾವು ಇದೊಂದು ಹೊಸ ಮಾಡೆಲ್ ಬಂದು ನಾವು ರೆಡಿ ಮಾಡಿದೀವಿ ಈ ರೀತಿಯಾಗಿ. ಇದು ಕೆಲವೊಬ್ರು 6 ಫ್ರೇಮ್ ಅಲ್ಲೇ ಮಾಡ್ತೀನಿ, ಸ್ಟಾರ್ಟಿಂಗ್ it ನೋಡ್ತೀನಿ ಅದು ಹೆಂಗ್ ವರ್ಕ್ ಆಗುತ್ತೆ ಅಂತ, ಅದಾದ್ಮೇಲೆ ನಾನು ಕಮರ್ಷಿಯಲ್ ಆಗಿ ಮಾಡ್ತೀನಿ ಅನ್ನೋರಿಗೆ 6 ಫ್ರೇಮ್ ಅಲ್ಲೇ ಒಂಚೂರು ಬೆಟರ್ ಆಗಿರೋಂಥ ಬಾಕ್ಸ್ನ ನಾವು ಮಾಡಿರೋಂಥದ್ದು.
ಓಕೆ.
ನೋಡ್ಬೋದು. ಇದು ಸೂಪರ್. ಇದು ಬಂದು ನೋಡಿದ್ರೆ ಇದೆಲ್ಲಾನು ಕೂಡ ನಾವು ಒಳಗಡೆ ಇದೆಲ್ಲ ಟೀಕ್ ಫ್ರೇಮ್ಗಳು. ಸೊ ಇದು ಬ್ರೂಡ್, ಈಗ ನೀವು ನೋಡ್ಬೋದು, ಇದು ಬ್ರೂಡ್ ಚೇಂಬರ್ ಅಲ್ಲಿರುವ ಬ್ರೂಡ್ ಫ್ರೇಮ್.
ಬ್ರೂಡ್ ಚೇಂಬರ್, ಇದು ಓಕೆ.
ಇದು ಬಂದು ಸೂಪರ್ ಫ್ರೇಮ್. ಇದರಲ್ಲಿ ಹನಿ ತೆಗೆಯುವಂಥದ್ದು.
ಹನಿ ತೆಗೆಯೋ ಫ್ರೇಮು ಚಿಕ್ಕದಾಗಿರುತ್ತೆ.
ಇದು ಚಿಕ್ಕದಾಗಿರುತ್ತೆ.
ಓಕೆ.
ಇದು ನೀವು ಇದು 8 ಫ್ರೇಮ್ ಬಾಕ್ಸ್ ಅಲ್ಲಿ ಅದಕ್ಕಿಂತ ಚಿಕ್ಕದಾಗಿರುತ್ತೆ ಹನಿ ತೆಗೆಯುವಂಥದ್ದು.
ಹಾಂ. ಓಕೆ. ಅಂದ್ರೆ ಎನಿ ಟೈಮ್ ನಿಮ್ಮ ಹತ್ರ ಹುಳಗಳು ಬಾಕ್ಸ್ಗಳು ರೆಡಿ ಇರುತ್ತೆ.
ನಮ್ಮ ಹತ್ರ ಎನಿ ಟೈಮ್ ಕೂಡ ಇರುತ್ತೆ. ನಮ್ಮಲ್ಲಿ ಸುಮಾರು ನಾನು ಮುಂಚೆನೆ ಹೇಳ್ದಂಗೆ ನಾವು 600, ಸುಮಾರು 1000 ಬಾಕ್ಸಸ್ಗಳಿದೆ.
ಓಕೆ.
ಬಟ್ ಹುಳ ಇರುವಂಥದ್ದು 600 box at least any time ಇದೆ.
ಚರಣ್ ಅವ್ರು, ಇದೇನು ಫೆನ್ಸಿಂಗ್ ಎಲ್ಲ ಮಾಡಿದ್ರೆ, ಎಲೆಕ್ಟ್ರಿಕ್ ಫೆನ್ಸಿಂಗ್ ಎಲ್ಲ?
ಇಲ್ಲಿ ನಮಗೆ ಬೆಟ್ಟದ ಬುಡದಲ್ಲಿ ಇರೋದ್ರಿಂದ ನಾವು ನಮಗೆ ಕರಡಿ ಅನ್ನೋಂಥದ್ದು ಬಯಲು ಸೀಮೆಯಲ್ಲಿ ದೊಡ್ಡ ಚಾಲೆಂಜಿಂಗ್ ವಿಚಾರ ಅಂದ್ರೆ ಕರಡಿ.
ಓಕೆ. ಓಕೆ.
ಸೊ ಈ ಕರಡಿ ಬಂದು ಎನಿ ಟೈಮ್ ಏನಕ್ಕೋ ಒಂದು ಬರುತ್ತೆ. ಕಾಡುಗಳಲ್ಲಿ ಫುಡ್ ಇಲ್ದಲೆ ನಮ್ಮ ತೋಟಗಳಿಗೆ ಬರುತ್ತೆ. ಅದು ಬಂದು ಈ ಹಳ್ಸಿನ ಹಣ್ಣಿಗೆ ಬರುತ್ತೆ. ಫಾರ್ ಎಕ್ಸಾಂಪಲ್ ಇಲ್ಲೆಲ್ಲ ನೀವು ನೋಡ್ಬೋದು, ಇಲ್ಲೆಲ್ಲ ಗೀಚಿದೆಯಲ್ಲ, ಇದೆಲ್ಲ ಬಂದು ಕರಡಿ ಮಾರ್ಕೆ, ಅದೆಲ್ಲ ಗೀಚಿರುವಂಥದ್ದು.
ಓಕೆ. ಅಂದರೆ ಇಲ್ಲಿಗೆ ರೆಗ್ಯುಲರ್ ಬಂದೇ ಬರುತ್ತೆ ಕರಡಿ ನೀವು ಹೇಳೋ ಪ್ರಕಾರ.
ಆ ರೀತಿ ಬರುತ್ತೆ, ಕರಡಿ ಬರುತ್ತೆ. ಯಾಕಂದ್ರೆ ಫುಡ್ ಇಲ್ಲಲ್ಲ, ಕಾಡುಗಳಲ್ಲಿ ಫುಡ್ ಇಲ್ಲ, ಹಳಸಿನ ಹಣ್ಣು ತಿನ್ನಕ್ ಬರುತ್ತೆ.
ಹೌದು ಹೌದು.
ಬಟ್ ಏನೋ ಒಂದು ಹಣ್ಣು ತಿನ್ನಕ್ ಏನೋ ಒಂದು ಬರುತ್ತೆ. ಅವಾಗ ಬಂದಾಗ ನಾವು ಸಾಕಷ್ಟು ಟೈಮಲ್ಲಿ ಜೇನ್ ಪೆಟ್ಟಿಗೆ
ಅಂದರೆ ಇಲ್ಲೆಲ್ಲ ಪರಿಚಿತ ಚರಣ್, ಈ ಕಡೆ ಎಲ್ಲ ಇದೆ ನೋಡಿ ಮಾರ್ಕ್, ಈ ಕಡೆ ಎಲ್ಲ ಇದೆ.
ಇದೆ ಇದೆ ಎಲ್ಲ ಅದೇ ಮಾಡಿರೋಂಥದ್ದು, ರೆಗ್ಯುಲರ್ ಆಗಿ ಬರುವಂಥದ್ದು.
ಹೌದು. ಹಾಂ.
ಸೊ ಅದರಿಂದ ನಾವು ಸೋಲಾರ್ ಫೆನ್ಸ್ ಮಾಡಿದ್ವಿ. ಜೇನಲ್ಲಿ ಏನ್ ಮಾಡುತ್ತೆ ಅಂದ್ರೆ, ಜೇನ್ ಪೆಟ್ಟಿಗೆ ಉರುಳಿಸಿ ಜೇನ್ ಮೇಣ ತುಪ್ಪ ಏನಿದೆಯೋ ಎಲ್ಲ ಕೂಡ ತಿಂದ್ಬಿಡುತ್ತೆ.
ಓಕೆ.
ಸೊ ಅದರಿಂದ ನಾವು ಸೋಲಾರ್ ಫೆನ್ಸ್ ಮಾಡಿಸಿದ್ವಿ. ಸೊ ಇದು ಬಂದು ಯಾವ್ದ್ರ ಮನುಷ್ಯರಿಗೆಲ್ಲ ಏನು ಹಾನಿ ಆಗಲ್ಲ, ಕರಡಿ ಕೂಡ ಏನು ಹಾನಿ ಆಗಲ್ಲ. ಬಟ್ ಒಂದು ಜಸ್ಟ್ ಒಂದು ಶಾಕ್ ಮಾತ್ರ ಕೊಡುತ್ತೆ, ಅದು ಮತ್ತೆ ಈ ಕಡೆ ಬರೋದಿಲ್ಲ. ಆ ರೀತಿ
ಅಂದರೆ ಅದಕ್ಕೆ ಎಚ್ಚರಿಕೆ, ಈ ಕಡೆ ಬರಬೇಡ, ಇದು ಡೇಂಜರ್ ಇದೆ ಅಂತ.
ಈ ಕಡೆ ಬರಬೇಡ ಅನ್ನೋಂಥದ್ದಷ್ಟೇ. ಅದಕ್ಕೆ ಬೇರೆ ರೀತಿಯಲ್ಲಿ ಯಾವುದೇ ತೊಂದರೆ ಆಗೋದಿಲ್ಲ.
ಓಕೆ. ಇಲ್ಲಿ ಎಷ್ಟು ಬಾಕ್ಸ್ ಇದೆ ಚರಣ್ ಈ ತೋಟದಲ್ಲಿ ನಿಮ್ಮ?
ಇಲ್ಲಿ ಸುಮಾರು ಒಂದು 30 ಬಾಕ್ಸ್ ಇದೆ.
ಹಾಂ.
ಈಗ ರೀಸೆಂಟ್ ಆಗಿ ನಾವು ಇಲ್ಲಿ ಸುಮಾರು ಒಂದು 100 ಬಾಕ್ಸ್ ಇಟ್ಟಿದ್ವಿ ಇಲ್ಲಿ. ರೀಸೆಂಟ್ ಆಗಿ ಶಿವಮೊಗ್ಗಕ್ಕೆ ಸಾಕಷ್ಟು ಬಾಕ್ಸ್ ಪ್ರೊವೈಡ್ ಮಾಡಿದೀವಿ. ಸುಮಾರು ಒಂದು 80 ಬಾಕ್ಸ್ ಅಷ್ಟು. ಇಲ್ಲಿ ಒಂದು 20 ಬಾಕ್ಸ್ ಇರ್ಬೋದು ಈಗ.
ಅಂದರೆ ನಾವು ಇದಕ್ಕೆ ತೊಂದರೆ ಕೊಡಲಿಲ್ಲ ಅಂದರೆ ಪಕ್ಕದಲ್ಲಿದ್ರು ನಮ್ಮನೇನು ಕಚ್ಚೋದಿಲ್ಲ ಇದು.
ಇಲ್ಲ, ಅದು ನೀವು ಏನೇ ಆ ರೀತಿ ನೀವು ಅದಕ್ಕೆ ಡಿಸ್ಟರ್ಬ್ ಮಾಡ್ಲಿಲ್ಲ ಅಂದ್ರೆ ನಿಮ್ಗೆ ಯಾವ ರೀತಿ ತೊಂದರೆ ಮಾಡೋದಿಲ್ಲ.
ಓಕೆ.
ಬಟ್ ನೀವಾಗಿ ಏನಾದ್ರು ಒದ್ದಿ ಮಾಡಿ ಅದಕ್ಕೆ ಏನಾದ್ರು ಡಿಸ್ಟರ್ಬ್ ಮಾಡೋದಾದ್ರೆ ಮಾತ್ರ ಕಚ್ಚುತ್ತೆ.
ಓಕೆ.
ಕಚ್ಚೋದಿಲ್ಲ, ಯೂಶಲಿ ಚುಚ್ಚುತ್ತೆ.
ಹಾಂ.
ಹಾಗೆ ಇದೆಲ್ಲನೂ ಕೂಡ ಬ್ರೀಡಿಂಗ್ ಬಾಕ್ಸ್ಗಳು.
ಓಕೆ.
ಇದೆಲ್ಲ ಚಿಕ್ಕದಾಗಿರುತ್ತೆ. ಸೊ ಚಿಕ್ಕದಾಗಿದ್ದಷ್ಟು ಬೇಗ ಬೇಗ ಡೆವಲಪ್ ಆಗುತ್ತಲ್ಲ. ಈಗ ಒಂಚೂರು ಚಳಿ ಇರೋದ್ರಿಂದ ಒಂಚೂರು ಎತ್ತಿ ತೋರಿಸ್ಲಿಕ್ಕೆ ಕಷ್ಟ ಆಗುತ್ತೆ.
ಹ್ಞೂ.
ಅದೆಲ್ಲ ಬ್ರೀಡಿಂಗ್ ಬಾಕ್ಸ್ಗಳು ಅಲ್ಲಿಟ್ಟಿರೋದೆಲ್ಲ ಚಿಕ್ಕ ಚಿಕ್ಕದು.
ಓಕೆ. ಓಕೆ.
ಇನ್ನ ನೀವು ನೋಡಿದ್ರೆ
ಬ್ರೀಡಿಂಗ್ ಅಂದರೆ ಅವುಗಳನ್ನು ಬೆಳೆಸುವ.
ಬೆಳೆಸುವಂಥದ್ದು ನಾನು ಹೇಳಿದ್ನಲ್ಲ, ಪ್ರತಿ 22 ದಿನಕ್ಕೆ ಒಂದ್ಸಲ ಒಂದೊಂದು ಫ್ಯಾಮಿಲಿನ ಬಂದು ಮಾಡುವಂಥದ್ದು.
ಓಕೆ. ಬಾಕ್ಸ್ಗಳನ್ನು ಚೇಂಜ್. ಓಕೆ.
ಅದರಲ್ಲಿ ನೀವು ನೋಡಿದ್ರೆ ಒಂದೇ ಒಂದು ರಾಣಿ ಇರುತ್ತೆ. ಇನ್ನು 96ರಿಂದ 97% ಬಂದು ಹೆಣ್ಣು ನೊಣ ಅಂತ ಅಂತೀವಿ, ಅಂದ್ರೆ ವರ್ಕರ್ ಬೀಸ್ ಅಂತ ಕರೀತಾರೆ, ವರ್ಕರ್ ಬೀಸ್ ಇರುತ್ತೆ.
ಓಕೆ. ಹ್ಞೂ
ಇನ್ನು 3% ಅಷ್ಟೇ ಗಂಡು ನೊಣ ಅಂತ ಇರೋದು.
ಹ್ಞೂ
ಈ ವರ್ಕರ್ ಬೀಸ್ ಮಾತ್ರ ನಮ್ಗೆ ಚುಚ್ಚುವಂಥದ್ದು, ಈ ಗಂಡು ನೊಣ ಅಂತದ್ದು ಚುಚ್ಚಲ್ಲ, ಬರೀ ಮೇಟಿಂಗಿಗೆ ಮಾತ್ರ.
ಹ್ಞೂ ಹ್ಞೂ. ರಾಣಿ ಹುಳ ಚುಚ್ಚುತ್ತಾ?
ರಾಣಿ ಹುಳಕ್ಕೂ ಸ್ಟಿಂಗ್ ಇರುತ್ತೆ.
ಓಕೆ.
ಬಟ್ ಅದು ಸ್ಟಿಂಗ್ ಹೆಂಗಿರುತ್ತೆ ಅಂದ್ರೆ, ಈ ವರ್ಕರ್ ಬಿ ಚುಚ್ಚಿದ ಕೂಡಲೇ ಆ ಸ್ಟಿಂಗ್ ನಮ್ಗೆ ಬಿಟ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದು ತುಂಬಾ ಹೆಂಗಂದ್ರೆ ಈ ಇದ್ರಲ್ಲಿ ಹಾಕ್ತಿವಲ್ಲ ಆಂಕರ್ ಬಂದರಲ್ಲಿ, ಆ ಆಂಕರ್ ಶಿಪ್ಗಳಲ್ಲಿ ಆಂಕರ್ ಹಾಕ್ತೀವಲ್ಲ, ಆ ರೀತಿ ಇರುತ್ತೆ.
ಹ್ಞೂ. ಓಕೆ. ಹಾಂ, ಶಿಪ್ಗಳಲ್ಲಿ
ಒಳಗೋಗಿ ಬಿಟ್ಬಿಡುತ್ತೆ.
ಹಾಂ.
ಆ ಆಂಕರ್ ಅನ್ನೋದು ತುಂಬಾ ವೈಡ್ ಆಗಿರುತ್ತೆ.
ಹ್ಮ್.
ಬಟ್ ರಾಣಿ ಹುಳಕ್ಕೆ ಹಂಗಿರಲ್ಲ, ಅದು ತುಂಬಾ ಚಿಕ್ಕದಿರುತ್ತೆ, ಅದು ಚುಚ್ಚಿ ಚುಚ್ಚಿ ಮತ್ತೆ ಮತ್ತೆ ಚುಚ್ಚಬಹುದು.
ಹ್ಮ್. ಓಕೆ.
ಬಟ್ ಒಮ್ಮೆ ವರ್ಕರ್ ಬಿ ಚುಚ್ಚಿತು ಅಂದ್ರೆ ಅದು ಸತ್ತೋಗುತ್ತೆ. ಯಾಕಂದ್ರೆ ಅದ್ರ ಒಳಗಿರುವ ಇಂಟೆಸ್ಟೈನ್ ಏನಿರುತ್ತೆ ಅದ್ರ ಸಮೇತವಾಗಿ ಬಂದ್ಬಿಡುತ್ತೆ ಹೊರಗೆ, ಅದು ಸತ್ತೋಗುತ್ತೆ.
ಹ್ಮ್. ಹ್ಮ್. ಓಕೆ.
ಬಟ್ ರಾಣಿ ಹುಳ ಮಲ್ಟಿಪಲ್ ಟೈಮ್ಸ್ ಚುಚ್ಚುತ್ತೆ ನಮಗೆ.
ಹಾಂ ಹಾಂ.
ಬಟ್ ಎಫೆಕ್ಟ್ ಬಂದು ಕಡಿಮೆ ಇರುತ್ತೆ ಚುಚ್ಚುವಂಥದ್ದು.
ಆಮೇಲೆ ಇನ್ನೊಂದು ಹೇಳ್ತಾರೆ <clears throat> ನಮ್ಮ ಜನಗಳು, ಒಂದು ಹುಳ ಚುಚ್ಚಿತಂದ್ರೆ ಮತ್ತೆ ಎಲ್ಲ ಹುಳಗಳು ಬಂದು ಅವ್ರನ್ನೇ ಚುಚ್ಚುತ್ತೆ ಅಂದ್ರೆ ಅದು ನಿಜನಾ?
ಇಲ್ಲ, ಅದು ನಿಜ. ಏನಕ್ಕೆ ಅಂದ್ರೆ ನೋಡಿ, ಇದು ಈಗೆಲ್ಲ ಒಂಚೂರು ಚಳಿ ಇರೋದ್ರಿಂದ ಸೊ ನಿಮಗೆ ಸ್ಟ್ರೆಂತ್ ವೈಸ್ ಒಂಚೂರು ಕಡಿಮೆ ಇದೆ.
ಹಾ. ಹ್ಮ್. ಕಡಿಮೆ ಇದೆ, ಹುಳಗಳು ಕಡಿಮೆ ಇದೆ,
ಹಾಗೆ ಹುಳುಗಳ ಸಂಖ್ಯೆ ಕಡಿಮೆ ಇದೆ. ಯಾಕಂದ್ರೆ ಈಗ ನಾವು ಡಿವೈಡ್ ಮಾಡಿ ಇಟ್ಟಿರೋಂಥದ್ದು ಇದು.
ಇದರಲ್ಲಿ ರಾಣಿ ಹುಳ ಇದೆಯಾ?
ಇರುತ್ತೆ ಇರುತ್ತೆ ಇರುತ್ತೆ.
ಹೌದಾ?
ಈಗ ನಾವು ಡಿವೈಡ್ ಮಾಡಿ ಇಟ್ಟಿರೋಂಥದ್ದು. ಈಗ ಚಳಿ ಇರೋದ್ರಿಂದ ನಾನು ತೆಗಿಲಿಕ್ಕೆ ಒಂಚೂರು ಅಂಜ್ತಾ ಇದ್ದೀನಿ ಅಷ್ಟೆ.
ರ್ಯಾಶ್ ಆಗ್ಬೋದು ಹುಳಗಳು ಅಂತ.
ಆಗುತ್ತೆ.
ಓಕೆ ಓಕೆ.
ಅದೆಲ್ಲ ಮಧ್ಯದಲ್ಲಿ ನೀವು ಡಾಟ್ ಡಾಟ್ ಕಾಣಿಸ್ತಾ ಇದೆಯಾ?
ಹೌದು, ಕಾಣಿಸ್ತಾ ಇದೆ.
ಆ ಥರ.
ಹನಿಯನ್ನ ಫಿಲ್ ಮಾಡ್ತಾ ಇದೆ ಅನ್ಸುತ್ತಲ್ಲ?
ಇಲ್ಲ ಇಲ್ಲ, ಈಗಿನ್ನೂ ಹನಿ ಸಿಗ್ತಾ ಇಲ್ಲ ನಮಗೆ.
ಅಲ್ವಾ? ಹಾಂ. ಓಕೆ ಓಕೆ
ಇದನ್ನ ಈಗ ನಾವು ಡಿವೈಡ್ ಮಾಡಿ ಇಟ್ಟಿದ್ದೀವಿ. ನಾವು ಯೂಶಲಿ ರೈತರಿಗೆ ಕೊಡಬೇಕಾದ್ರೆ ಫುಲ್ಲು ಹುಳ ಚೆನ್ನಾಗಿರೋಂಥದ್ದು ತುಂಬಿಸಿ ಕೊಡುವಂಥದ್ದು.
ಓಕೆ. ಹ್ಞೂ ಹ್ಞೂ. ಫಿಲ್ ಮಾಡಿ. ಓಕೆ.
ಚರಣ್ ಅವರು, ಇದೊಂದು ಬಾಕ್ಸ್ ಡಿಫ್ರೆಂಟ್ ಆಗಿದೆ, ಇದ್ರ ಬಗ್ಗೆ.
ಇದೇ ಪಾಲಿಸ್ಟೈರಿನ್ ಬಾಕ್ಸ್.
ಓಕೆ.
ಇದು ನಾವು ಟ್ರೈ ಮಾಡಿರುವಂತದ್ದು. ಸೊ ಥರ್ಮೋಕೋಲ್ ಅಂತಾರಲ್ಲ, ಥರ್ಮೋಕೋಲ್ ಬಾಕ್ಸ್ಗಳಲ್ಲಿ.
ಓಕೆ.
ಬಟ್ ಅಂದ್ರೆ ಇದಕ್ಕೆ ಪರ್ಟಿಕ್ಯುಲರ್ ಇದನ್ನ ಬಂದು EPS ಅಂತ ಕರೀತಾರೆ, ಸಾರಿ EPS ಅಂತ ಕರೀತಾರೆ, ಎಕ್ಸ್ಪ್ಯಾಂಡೆಡ್ ಪಾಲಿಸ್ಟೈರಿನ್ ಅಂತ ಹೇಳಿ.
ಹ್ಮ್. ಹ್ಮ್ ಹ್ಮ್.
ಸೊ ನಾವು ಸಾಕಷ್ಟು ಕಡೆ ಹುಡುಕ್ತಾ ಇದೀವಿ, ಸಾಕಷ್ಟು ಕಾಂಟ್ಯಾಕ್ಟ್ಸ್ ನಾವು ಬಳಸ್ಕೊಂತ ಇದೀವಿ. XPS ಅಂತ ಒಂದು ಬರುತ್ತೆ, ಎಕ್ಸ್ಕ್ರೂಡೆಡ್ ಪಾಲಿಸ್ಟೈರಿನ್ ಅಂತ ಹೇಳಿ. ಇದಕ್ಕಿಂತ ಗಟ್ಟಿ ಬರುತ್ತದು. ಇದು ಬಂದು EPS ಅಂತ ಕರೀತಾರೆ, ಎಕ್ಸ್ಪ್ಯಾಂಡೆಡ್ ಪಾಲಿಸ್ಟೈರಿನ್ ಅಂತ ಹೇಳಿ.
ಓಕೆ.
ಇದರಲ್ಲೇ ಎಷ್ಟು ನಮಗೆ ಬೆಟರ್ ಥಿಕ್ನೆಸ್ ಸಿಗ್ಲಿಕ್ಕೆ ಸಾಧ್ಯನೋ, ಸೊ ಅದನ್ನ ನಾವು ಹುಡುಕಿ ನಾವು ಅದರಿಂದ ನಾವು ಮಾಡ್ತಾ ಇದ್ದೀವಿ. ಇದರಲ್ಲಿ ನೀವು ನೋಡಿದ್ರೆ ಬೇರೆದಕ್ಕಿಂತ ಹುಳ ಬಂದು ಬಹಳ ಚೆನ್ನಾಗಿ ಡೆವಲಪ್ ಆಗುತ್ತೆ. ಕಂಪೇರ್ ಟು ವುಡನ್ ಬಾಕ್ಸ್ ಏನಿದೆ ಅದಕ್ಕಿಂತ ಸುಮಾರು ಒಂದು 2 ಪಟ್ಟು ಬೆಟರ್ ಆಗಿ ಡೆವಲಪ್ ಆಗ್ತಾ ಇದೆ ಹುಳಗಳು.
ಅಂದ್ರೆ ವಾತಾವರಣ ಸರಿ ಇಲ್ಲದ ಕಾರಣ ನೀವು ಹುಳುಗಳನ್ನ ಹೆಚ್ಚಿಗೆ ಈಗ ತೆಗಿತಾ ಇಲ್ಲ.
ಈಗ ಚಳಿ ಇರೋದ್ರಿಂದ ಬಹಳ ರ್ಯಾಶ್ ಇರುತ್ತೆ.
ಓಕೆ. ಓಕೆ.
ಸೊ ಆ ಕಾರಣದಿಂದ ನಾನು ತೆಗಿತಾ ಇಲ್ಲ.
ಓಕೆ.
ಈ ರೀತಿ ಇದ್ದಾಗ ಏನಾಗುತ್ತೆ ಅಂದ್ರೆ ಹುಳ ಬಂದು ಅದರ ಟೆಂಪರೇಚರ್ ಮೇಂಟೈನ್ ಮಾಡ್ಕೊಂತಿರುತ್ತೆ.
ಹ್ಮ್. ಓಕೆ.
ಅಂಡ್ ಅದಕ್ಕೊಂದು ನೆಗೆಟಿವ್ ಫೀಲ್ ಇರುತ್ತೆ ಈ ಟೈಮಲ್ಲಿ ಚಳಿ ಇರ್ಬೇಕಾದ್ರೆ.
ಹ್ಮ್ ಹ್ಮ್. ಓಕೆ.
ಇನ್ನೊಂದೇನಂದ್ರೆ ಮಧ್ಯಾಹ್ನದ ಹೊತ್ತು ತೆಗೆದ್ರೆ ಒಂದು ಅರ್ಧ ಹುಳ ಹೊರಗೆ ಫುಡ್ ತಗೊಂಬರಕ್ ಹೋಗಿರುತ್ತೆ.
ಓಕೆ.
ಹುಳ ಕಡಿಮೆ ಇದ್ದಾಗ ನಾವು ತೆಗಿಬೋದಲ್ಲ.
ಹ್ಮ್ ಹ್ಮ್ ಹ್ಮ್.
ಈ ಎಲ್ಲಾನು ಇಲ್ಲೇ ಇರುತ್ತೆ, ಹೊರಗೆ ಹೋಗೋದು ಕಡಿಮೆ ಇರುತ್ತೆ.
ಎಲ್ಲ ಹುಳುಗಳು ಮನೆಯಲ್ಲೇ ಇರುತ್ತೆ, ಅಂದ್ರೆ ಬಾಕ್ಸಲ್ಲೇ ಇರುತ್ತೆ.
ಚಳಿ ಇರೋದ್ರಿಂದ ಟೆಂಪರೇಚರ್ ಮೇಂಟೈನ್ ಮಾಡ್ಬೇಕಲ್ಲ, ಆ ಕಾರಣದಿಂದ ಒಳಗೆ ಇರುತ್ತೆ.
ಓಕೆ.